ಸುಬ್ರಾವ್ ದಾಸರು ಇಲ್ಲೇ ಇದ್ದಾರೆ ಗುರುಗಳು. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇಲ್ಲಿ ಭಾಗವಹಿಸಿದೀವಿ. ಇಲ್ಲಿ ಅವರ ಸಮಾಗಮದಲ್ಲಿ ಭಜನೆ ಇದು ಎಲ್ಲ ನಡೆಯುತ್ತೆ. ನಾವು ಇಲ್ಲಿ ಪಾದಯಾತ್ರೆ ನಾವು ಪಾಲ್ಗೊಳ್ಳಕ್ ಬಂದಿದ್ದೀವಿ.
ತುಂಬಾ ಚೆನ್ನಾಗ್ ಆಯ್ತಾ ಇದೆ ನೋಡಿ, ತುಂಬಾ ಖುಷಿ ಆಯ್ತು, ಆನಂದ ಆಯ್ತು, ತುಂಬಾ ಖುಷಿ ಆಯ್ತು ನಮ್ಗೆ. ಚನ್ನಪಟ್ಟಣ ಅಪ್ಪಗೆರೆ.
ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ನಾವು ಮೈಸೂರಿಂದ ಭಜನಾ ಸಮಾವೇಶ ಮೈಸೂರು ಹಾಗೂ ವಿಠ್ಠಲ ಸೇವಾ ಚಾರಿಟಬಲ್ ಟ್ರಸ್ಟ್ನ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂತಹ ಸಮಸ್ತ ಭಜನಾ ಮಂಡಳಿಯ ಸದಸ್ಯರು ಮೈಸೂರಿನಿಂದ.
ಹರೇ ಹರೇ ಶ್ರೀನಿವಾಸ. ನಾವೆಲ್ಲರೂ ಇಲ್ಲಿ ಶ್ರೀನಿವಾಸ ದೇವರ ಮೆರವಣಿಗೆ ಇದಕ್ಕೆ ಜಲವಾಸ ಅದಕ್ಕೋಸ್ಕರ ಬಂದಿದ್ದೀವಿ. ನಾವೆಲ್ಲ ಮೈಸೂರಿನಿಂದ ಬಂದಿದ್ದೀವಿ. ಮೂರು ಬಸ್ ಜನ ಬಂದಿದ್ದೀವಿ. ನಮ್ಮ ಗುರುಗಳಾದಂತ ಸುಬ್ರಾವ್ ದಾಸರು ಇಲ್ಲೇ ಇದ್ದಾರೆ ಗುರುಗಳು. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇಲ್ಲಿ ಭಾಗವಹಿಸಿದೀವಿ. ಇಲ್ಲಿ ಅವರ ಸಮಾಗಮದಲ್ಲಿ ಭಜನೆ ಇದು ಎಲ್ಲ ನಡೆಯುತ್ತೆ. ನಾವು ಇಲ್ಲಿ ಪಾದಯಾತ್ರೆ ನಾವು ಪಾಲ್ಗೊಳ್ಳಕ್ ಬಂದಿದ್ದೀವಿ.
ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ. ನನ್ನ ಹೆಸರು ಮಾಲತಿ ಸುರೇಶ್ ಅಂತ ಹೇಳಿ. ನಾವು ಚನ್ನಪಟ್ಟಣ ಬಿಡದಿನಲ್ಲಿ ಬಿಡದಿಯಿಂದ ಸ್ವಾಮಿನ ನಾವು ನಿಡಘಟ್ಟ ತನಕ ಪಾದಯಾತ್ರೆ ಮೂಲಕ ಸ್ವಾಮಿನ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಈಗಾಗಲೇ ದೇವಸ್ಥಾನ ಗೋಪುರ ಎಲ್ಲ ರೆಡಿ ಆಗ್ತಾ ಇದೆ. ನಾವೆಲ್ಲ ಭಜನಾ ಸಮಾವೇಶ, ಮೈಸೂರು ಭಜನಾ ಸಮಾವೇಶದಲ್ಲಿ ಪಾಲ್ಗೊಂಡು ಇದರಲ್ಲಿ ಚನ್ನಪಟ್ಟಣ, ಮದ್ದೂರು, ಮೈಸೂರು ಈ ತರ ಎಲ್ಲ ಭಜನಾ ಸಮೂಹದ ನಮ್ಮ ಬಾಂಧು ಬಾಂಧವರೆಲ್ಲ ಸೇರಿ ಒಳಗೊಂಡು ನಾವಿಂದು ಈ ಒಂದು ಮಹತ್ತರವಾದಂಥ ಭವ್ಯವಾದಂಥ ಪುಣ್ಯ ಪುಣ್ಯಕರವಾದಂಥ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀವಿ. ಇದು ನಮ್ಮ ನಿಜಕ್ಕೂ ಬಹಳ ಸಂತೋಷಕರವಾದಂಥ ವಿಷಯ. ಈ ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ಗುರುಗಳು ಶ್ರೀಯುತ ಶ್ರೀ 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 ಸುಬ್ಬರಾವ್ ಗುರುಗಳು ನಮ್ಮೆಲ್ಲರಿಗೊಂದು ಪ್ರೇರಕ ಶಕ್ತಿಯಾಗಿದ್ದಾರೆ. ಅವರೊಟ್ಟಿಗೆ ನಾವು ಇದ್ದು ಈ ಕಾರ್ಯಕ್ರಮನ ಸಂಪನ್ನಗೊಳಿಸ್ತಾ ಇದೀವಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಮಧ್ಯ ತಿರುಮಲವಾಸನ ಪಾದಾರವಿಂದಕ್ಕೆ ಗೋವಿಂದ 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 ಪವಿತ್ರಮಯವಾದಂತಹ ಮಧ್ಯ ತಿರುಮಲ ಕ್ಷೇತ್ರವು ನಮ್ಮ ನಿಡಘಟ್ಟ ಗ್ರಾಮ, ಮದ್ದೂರು, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿರುವಂಥದ್ದು. ಈ ಒಂದು ವಿಶೇಷವಾದಂತಹ ಸ್ವ ಗ್ರಾಮದಲ್ಲಿ, ನಿಡಘಟ್ಟ ಗ್ರಾಮದಲ್ಲಿ ಮಧ್ಯ ತಿರುಮಲ ಕ್ಷೇತ್ರ ಅನ್ನುವಂಥ ಸೇಮ್ ತಿರುಮಲ ಪ್ರತಿರೂಪವಾದಂತಹ ದೇವಸ್ಥಾನ ಆಗ್ತಾ ಇದೆ. ಇದು ನಮ್ಮ ಶ್ರೀ ಶ್ರೀ ಯತಿರಾಜ ಶ್ರೀಗಳ ಕನಸು ಕೂಡ. ಕರ್ನಾಟಕದಲ್ಲಿ ಒಂದು ವಿಶೇಷವಾದಂತಹ ತಿರುಮಲ ಮಾದರಿಯ ಒಂದು ದೇವಸ್ಥಾನ ಮಾಡಬೇಕು ಅಂತ ಅವರ ಒಂದು ದಿವ್ಯ ಸಂಕಲ್ಪ ಇತ್ತು. ಆ ಸಂಕಲ್ಪ ಇಲ್ಲಿ ಪೂರ್ಣ ಆಗ್ತಾ ಇದೆ. ಸ್ವಾಮಿ ಇವತ್ತು ವಿಶೇಷ ಏನಂತಂದ್ರೆ ವಿಗ್ರಹದ ಕೆಲಸ ಪೂರ್ಣ ಆಗಿ ಸ್ವಾಮಿಯ ಮಧ್ಯ ತಿರುಮಲ ಕ್ಷೇತ್ರಕ್ಕೆ ಬರುವಂತ ಸುವರ್ಣ ದಿವಸ. ಇದನ್ನ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದಂತಹ ಬಾಲಕೃಷ್ಣ ಅವರು ಒಂದು ಸಂಕಲ್ಪ ಮಾಡಿಕೊಂಡು ಇಲ್ಲಿಂದ ಮೆರವಣಿಗೆ ಮೂಲಕ ನಾವು ಸ್ವಾಮಿನ ತಗೊಂಡೋಗ್ಬೇಕು ಅಂತ ಸಂಕಲ್ಪಿಸ್ಕೊಂಡು.